ಗಂಗೊಲ್ಲಿ ಮುಟ್ಟ ಏರು ಮಾಂತ Btv ತೂವೊಂದುಲ್ಲೆರ ಅಕ್ಲೆಗೆ ಮಾಂತಿರೆಗಳು ಇನ್ನೊಂಜಿ ಸ್ಪೆಷಲ್ ಉಂಡು. ಬಾರಿ ಪುಗರ್ತದ ನರ್ಮಾಣಿ ನಮ್ಮ ಕುಡ್ಲಡ್ ಕಾಮಿಡಿ ಹಿಡ್ದು ಮಸ್ತ್ ಫೇಮಸ್ ಆಯಿನಂಚಿನ ಆ ವ್ಯಕ್ತಿ ಈ ನಮ್ಮ Btv ಸ್ಟುಡಿಯೋ ಉಳ್ಳೇರು. ಆರೆನ ಇತ್ತೆ ಎದುಕೊಂಡ್ವೆ ಅಲೆ ಬತ್ತೇರು ಬಲೆ ಬಲೆ ಬಲೆ. ಎಸ್, ನಮ್ಮ ಧನರಾಜರು.
ನಮಸ್ತೆ ನಮಸ್ತೆ
ನಮಸ್ತೆ. ಇತ್ತೆ ಬಿಗ್ ಬಾಸ್ ಹಿಡ್ದು ಪೂರಾ ವರ್ಲ್ಡ್ ಫೇಮಸ್ ಆತೇರು. ದುಂಬು ಕುಡ್ಲದ ಮಾತ್ರ ಜಾಸ್ತಿ ಫೇಮಸ್ ಆದಿತ್ತಾರೆ. ಕಾಮಿಡಿ ಕಾಮಿಡಿ ಮಸ್ತ್ ಉಂಡು, ನಮ್ಮಳ ಪೂರ ತೆಲ್ತೊಂದಿತ್ತ. ಅಂಡ ಈ ಮುರಣಿ ಬುಳಿತಿರತ್ತೆ ಪಿದಾಯಿ ಬಣ್ಣಾಗ ಬಿಗ್ ಬಾಸ್ ಹಿಡ್ದು ಬಾರಿ ಬೇಜಾರಂಡೆ.
ನಾ
ಐತ ಬಗ್ಗೆ ಬುಕ್ಕ ಪಾತಿರ್ಕ.
ಓಕೆ ಹಾಂ
ಇರೆಗ್ ಫಸ್ಟ್ ಬಿಗ್ ಬಾಸ್ ಒಂಜಿ ಕಾಲು ಬರ್ಪುಂಡು.
ಓಕೆ
ಅಪಗ ಇರೆಗ್ ಎಂಚ ಫೀಲ್ ಆಂಡ್, ಈ ಓಲಿತ್ತಾರೆ ಏರೇರು ಒಟ್ಟಿಗಿತ್ತೇರಂದು?
ಯಾ ಎಂಕ್ ಬಿಗ್ ಬಾಸ್ ಕಾಲ್ ಬತ್ತನಾಗ ಯಾನ್ ಹಾಸ್ಪಿಟಲ್ ಇತ್ತೆ. ಹಾಸ್ಪಿಟಲ್ಡ್ ಇದಾಯ್ತೆ ಪಂಡ ಎನ್ನ ಬಾ ಮಗಲ್ ಪ್ರಸಿದ್ಧಿ ಪುಟ್ಟದಿತ್ತಲ್ಲ. ಒಂಜಿ ದಿನ ಆಯ್ ಬೊಕ್ಕ ಮುಕ್ಲೆ ಕಾಲ್ ಬರ್ಪುಂಡು. ಯಾನು ಫಸ್ಟ್ ಪ್ರ್ಯಾಂಕ್ ಅಂದಗೆ ಏನ್ಬೆ ಆಯ್ ಬೊಕ್ಕ ಲಾಸ್ಟಿಗೆ ಎಂಕೆ ನಂಬೇರ ಆವೊಂದಿಪ್ಪಜಿ ಬೊಕ್ಕ ಬೊರ್ಚಿಂದ ಆವೊಂದಿತ್ತಂಡೆ. ದಾಯಿ ಪಂಡ ಬಾಲೆ ಎಲ್ಲಿಯ ಬಾಲೆ ಅಂಬಲೆಗೆ ಕಷ್ಟ ಆವೊಂದು ಬೊಕ್ಕ ಆಲೆ ಪಂಡಲೆ ಯಾನ್ ತೂವನ್ಬೆ ಈ ಪೋಲ ಅಂದ್ ಅಂಚಾದೆ ಬೊಕ್ಕ ಆಲ್ನ ಸಪೋರ್ಟ್ ತಿಕ್ಕಂಡು ಬೊಕ್ಕ ಫ್ಯಾಮಿಲಿಗೆ ಪೂರ ಪನಿಯರ ಆವೊಂದಿಜ್ಜಂಡ್. ದಾಯಿ ಪಂಡ ಪ್ರೋಟೋಕಾಲ್ ಅಂಚ ಇತ್ತಂಡು. ಬೊಕ್ಕ ಏರೆಗ್ಲ ಪನಂದೆ ಬಿಗ್ ಬಾಸ್ ಪೋಪೆ ಪನ್ಪುನ ವಿಷಯನ ಸೀಕ್ರೆಟ್ ಆದ್ ದೀವೊಂದು ಫ್ಯಾಮಿಲಿ ವಿ ಟಿ ಇಂದ ಬನ್ನಾಗ ಪೂರ ಫ್ಯಾಮಿಲಿ ಪಂಡ ಫ್ಯಾಮಿಲಿ ಪೂರ ಖುಷಿ ಆಯ್ರು, ಮಸ್ತ್ ಖುಷಿ ಆಯ್ರು. ಅಲ್ಪರ್ದು ಎನ್ನ ಜರ್ನಿ ಬಿಗ್ ಬಾಸ್ ಶುರು ಆಂಡ್.
ಇರೆ ಇರು ಕುಡ್ಲಡಿಪ್ಪುನಾಗ ಸುಮಾರು ಜನಕ್ಕೆ ಕಾಮಿಡಿ ವಿಡಿಯೋ ಮಂತ್ ಪ್ರ್ಯಾಂಕ್ ಮಂತ್ ತಿಂತಾರೆ.
ಹಾಂ
ಅಂಚದ ಬಿಗ್ ಬಾಸ್ the ಕಾಲ ಪ್ರ್ಯಾಂಕ್ ಅಂದ ಅಂದಾಜು ಮಂತನೆ ಎಂಚ?
ನಿಜ ಅಂಚನೆ ಅಂತ ನಾನು. ಆ್ಯಂಡ್ ಆ್ಯಕ್ಚುಲಿ ಇಂದು ಬಿಗ್ ಬಾಸ್ ಪೋಪುನ ವಿಷಯನ ಇಂದು ಒಟ್ಟು ಸೊ ಟೋಟಲ್ ಅದು ಫ್ಯಾಮಿಲಿಗೆ ಮೂಜಿ ವರ್ಷ ಎಲ್ಲ ಪ್ರ್ಯಾಂಕ್ ಬಂತದೆ, ಫ್ಯಾಮಿಲಿ ಫ್ರೆಂಡ್ಸ್ ಪೂರ ಯೂಟ್ಯೂಬ್ಲ ಉಂಡು. ಅಯ್ಯೋ ನಾನು ಪ್ರ್ಯಾಂಕ್ ಮಂತನ ಪ್ರ್ಯಾಂಕ್ ಲಾಸ್ಟ್ ಸೀಸನ್ಲ ಪ್ರ್ಯಾಂಕ್ ಬಂತದೆ. ಸಿಕ್ಸ್ ಸಿಕ್ಸ್ತ್ ವೀಕ್ಡ್ ಆ್ಯಕ್ಚುಲಿ ನಾನು ಪನೋಡೈನ್ ಯಾರು ಸಿಕ್ಸ್ತ್ ವೀಕ್ಡ್ ಧನರಾಜ್ ಪನ್ಪುನ ಮಿಮಿಕ್ರಿ ಆರ್ಟಿಸ್ಟ್ ಆರು ಕಂಟೆಸ್ಟೆಂಟ್ ಆರು ಸಿಕ್ಸ್ತ್ ವೀಕ್ ಸೀಸನ್ ಗೊತ್ತಿಜ್ಜಿ. ಆ ಸೀಸನ್ ಬರ್ಪೇರು. ಆ ಸೀಸನ್ ಬಂದಾಗ ಯಾನ್ ಪೊಕ್ಕಡೆ ಅಕ್ಲೆನ ಒಂಜಿ ಬಿಗ್ ಬಾಸ್ ಗೇರ್ ಪೂರ ಬರೋಂದಿಲ್ಲ ಇರಂದು ಟಿ ವಿಡ್ ಬರ್ಪುನ ದುಂಬು ಒಂಜಿ ಪ್ರೆಸ್ ಮೀಟ್ ಬರೋ ಪ್ರೆಸ್ಡ್ ಧನರಾಜ್ ಒಂದು ಪನ್ಪುನ ಪುದರ್ ಇಪ್ಪುನ ಐನ್ ಅಂಡರ್ಲೈನ್ ಮಂತದ್ದು ಪೂರ ಇಲ್ಲ ಫ್ಯಾಮಿಲಿ ಗ್ರೂಪ್ ಪಾಡ್ಯ ಧನರಾಜ್ ಬಿಗ್ ಬಾಸ್ಗೆ ಹೋಗ್ತಿದ್ದಾನೆ ಅಂತ ಬತ್ತುಂಡು ಪಟ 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 ಒಂದು ಮೆಸೇಜ್ ಕಾಲ್ ಪೂರ ಯಾನ್ ಫುಲ್ ಸೈಲೆಂಟ್ ಪೂರ ಸ್ಟೇಟಸ್ ಬಿಗ್ ಬಾಸ್ಗೆ ಆಲ್ the best Dhanraj ಹೋಗ್ತಿದ್ದಾನೆ ಅಂಚೆ ಅಂಚೆ ಮಸ್ತ್ ಖುಷಿ ಆವೊಂದಿತ್ತು ಮಾತೆರೆಗ್ಲ. ಏನು ಅಕ್ಲೆನ ಎಮೋಷ್ನಲ್ ಗೊಬ್ಬೊಂದುಲ್ಲೇನ ಅಂದ ಆವೊಂದಿತ್ತಂಡು. ಅವತ್ತಂದೆ ಎನ್ನ ಅಣ್ಣನ ಫ್ರೆಂಡ್ ವಿಕ್ರಮ್ ಅಂದ್ ಅಕ್ಲೆನ ಇಲ್ಲಲ್ಲಿ ದೈವ ಯಾನ್ ಇರ್ನ ಪನೋಡ ಅಂತ ಗೊತ್ತು ಇರ್ನ ಮೆಗ್ಗಿ ಆರು ದೈವದ ಆರಾಧನೆ ಮನ್ಪನಾಗ ನಿಕ್ಲೆ ನಿಕ್ಲ ಅಲ್ಪ ಇತ್ತಾರ ಗೊತ್ತಿಜ್ಜಿ.
ಎನ್ನ ಮೆಗಿ ಎನ್ನ ಮೆಗಿ ಅಂದ್ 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 ಗುಳಿಗನ ಕೋಲದಾನಿ.
ಆ ಕೋಲದಲ್ಪ ಧನರಾಜ್ ಬಿಗ್ ಬಾಸ್ ಪೋಂದುಲ್ಲೆ ಆ ಗೆಂದದ ಬರೋಡು ಒಂದು ಪ್ರಾರ್ಥನೆ ಮಂತೆರಿಗೆ.
ಅಂದ್
ಯಾನ್ ಅಪ್ಪಗ ಪೂರ ಪಣ್ಣ ಯಾ ಎಂಕ್ ಗೊತ್ತಿಜ್ಜಾನ್ ಇಂಚ ಪೂರ ಆಪುಂಡೊಂದು ಇಂಚ ಪೂರ ಆಂಡತ ಪ್ರ್ಯಾಂಕ್ ಮಂತ್ ನಿನ್ನು ಇಂಚ ಪೂರ ದೆತ್ತೊಂದಿರತ್ತ ಅಂದ್ ಎಂಕ್ ಶಾಕ್ ಆದ್ ಯಾನ್ ಎಂಕ್ ಅಪ್ಪಗ ಒಂಜಿ ಆಸೆ ಇತ್ತಂಡ್ ಶಾ ಮುಕ್ಲೆನ ಪೂರ ಎಮೋಷನಲ್ ಗೊಬ್ಬುದೆ ಪ್ರ್ಯಾಂಕ್ ಮಂತೆ. ಅಂಡ ಆ ಒಂಜಿ ಆ ವಿ ಒಂಜಿ ತ್ರೀ ಅವರ್ಸ್ ದಾದ ಉಂಡು ಐಟ್ ಏತ್ ಖುಷಿ ಅಂಡ್ ಪಂಡ ಅಕಸ್ಮಾತ್ ಎಂದು ನಿಜ ಆತುಂಡ ಮುಕ್ಲು ಏತ್ ಐನೆ ಸೆಲೆಬ್ರೇಟ್ ಮಂತೊಂದುಲ್ಲೇರು ಫ್ಯಾಮಿಲಿ ಅವಡ್ ಮುಕ್ಲೆ ಪೂರ ಎನ್ನ ಅತ್ತಿಗೆ ಪನೊಂದಿತ್ತೆರಿಗೆ ಯಾನು ಸುದೀಪ್ ಸರ್ನ ತೂಪೆ ಅಲ್ಪ ಬರೋಡು ಸ್ಟೇಜ್ ತೂಪೆ ಅಂದ ಆ ಒಂಜಿ ಆಸೆನ ಪತ್ತೊಂದಿತ್ತೆರ್. ಬೊಕ ಎನ್ನ ಫ್ರೆಂಡ್ ಒರ್ತಿ ದ ಅವು ದಾದನ ಆ ಟೈಮ್ ಧನರಾಜ್ ಪನ್ಪುನ ಕಂಟೆಸ್ಟೆಂಟ್ ಆರು ಎಡ್ಡೆ ಆರ್ಟಿಸ್ಟ್ ಆರು ಲಾಸ್ಟ್ಗೆ ಬತ್ತಿದೇರು. ಮುಕುಲು ಪೂರ ಕಾತನೇಪ ಲಾಸ್ಟ್ ಮುಟ್ಟ ಕಾತಿದ್ದೇರು ಪತ್ತೊಂಜಿ ಗಂಟೆ ಮುಟ್ಟ ಕಾತಿದ್ದೇರು. ಇಂಚ ಪೂರ ಇತ್ತಂಡ ಅಲ್ಪರ್ದು ಶುರುವಾಯಿನ ಒಂಜಿ ಯೋಚನೆ ಅವಡು ದೈವದ ಪ್ರಾರ್ಥನೆ ಅವಡು ಆ ಒಂಜಿ ದೈವದ ಪ್ರಾರ್ಥನೆ ಪೂರ ಮುಕ್ಲೆನ ಒಂಜಿ ಆಸೆ ದಾದ ಇತ್ತಂಡ ಐರ್ದೇ ಈ ಒಂಜಿ ಬಿಗ್ ಬಾಸ್ ವೇದಿಕೆ ತಿಕ್ಕಂಡಂದು ಎನ್ನ ಅನಿಸಿಕೆ.
ಇನ್ನು ಎಂಚ ಪಂಡ ನಮ್ಮ ಊರುಡು ಪೂರ ಒಂಜಿ ಕತೆ ಉಂಡು, ಪಿಲಿ ಬತ್ತಂಡು ಪಿಲಿ ಬತ್ತಂಡಿಗೆ ಅಂದೆ ಅಂಡ ಅವು ಲಾಸ್ಟಿಗೆ ನೆಗೆಟಿವ್ ಉಂಡು, ಅಂಡ ಈರ್ನ ವಿಚಾರ ಪಾಸಿಟಿವ್ ಆತಂಡು, ಪ್ಲಸ್ ಆತಂಡು ಈರೆಗ್.
ಕರೆಕ್ಟ್ ಕರೆಕ್ಟ್ ಏನು ಬಿಗ್ ಬಾಸ್ ಪೋಪೆ ಎಂದು ಏಪ ಪೂರ ಪಂತೆ ನಿಕ್ಲಿ ಇತ್ತ ಪಿಲಿ ಬತ್ತನ ಪಿಲಿ ಬತ್ತನ ಕತೆ ಲೆಕ್ಕನೆ ಯಾನ್ ಬಿಗ್ ಬಾಸ್ ಪೋಪೆ ಪಂಡಲ ಎನ್ನ ಫ್ರೆಂಡ್ಸ್ ನಂಬೊಂದಿಜ್ಜಂಡ್ ಫ್ಯಾಮಿಲಿ ನಂಬೊಂದಿಜ್ಜಂಡ್.
ನಂಬೊಂದಿದ್ದೇನೆ.
ಆಂಡ ಒಂಚೂರು ಡೌಟ್ ಬತ್ತನೆ ಎನ್ನ ಬಾಲ್ಯದ ನಾಮಕರಣ ಬೊಕ್ಕ ಬಡಿದಿ ಇಲ್ಲಡೆ ಬರ್ಪುನ ಶಾಸ್ತ್ರ ಪೂರ ಬೇಗ ಬೇಗ ಬಂತ ಅರ್ಜೆಂಟ್ ಅರ್ಜೆಂಟ್ ಬಂತ.
ಹ್ಮ್ ಹ್ಮ್ ಬೇಗ ಬೇಗ ಅರ್ಜೆಂಟ್ ಅರ್ಜೆಂಟ್.
ಅವಾಗ ಒಂಚೂರು ಡೌಟ್ ಬರ್ತೇನೆ ನನ್ನ ಮೂಜಿ ತಿಂಗಳು ಎನ್ನ ಬೇತೆ ಪ್ರಾಜೆಕ್ಟ್ ಉಂಡು ಅಂಚೆ ಇಂಚ ಅಂಡದು ಬರ್ತೇನೆ. ನಾನು ಅವೇ ಪಾಸಿಟಿವ್ ಒಂಜಿ ಬಿಗ್ ಬಾಸ್ ವೇದಿಕೆ ಪೋಪುನ ತುಂಬ ಮಾತಾಡಲಿ ಒಂಜಿ ಪೋಡಿಗೆ ಪುಂಡು ದಾದಾ ಅಲ್ಪ ಪೋದು ನೆಗೆಟಿವ್ ಆದ್ ಬರ್ಪಾರ ಅಂಚೆ ಇಂಚ ದಾದನ ಎನ್ನ ಸೆಟ್ ಎಡ್ಡೆ ಪಾಸಿಟಿವ್ ಉಂಡ ಒಂಜಿ ಮಸ್ತ್ ಖುಷಿ.
ಇಂದು ಇರು ಸುರುಕ್ ಬಿಗ್ ಬಿಗ್ ಬಾಸ್ the ಉಲೈ ರೈಟ್ ಲೆಗ್ ಅದಿದು ಎಂಟ್ರಿ ಆಪರತ್ತ ಈರ್ನ ಫೇಸ್ the expression ಮಾತ್ರ ಇಡೀ ಕರ್ನಾಟಕ ತೂತುಂಡು ಧನರಾಜ್ ಉಲೈ ಬರ್ಪುನೆ ಅಂದ್.
ಹಾ ಹಾ
ಅಂಡ ಆಕ್ಚುಲಿ ಈರ್ನ ಮನಸ್ಸುದ ಆಯ್ತಾ ಒಂದಿತ್ತು, ಯಾನ್ ಇತ್ತೆ ಉಲೈ ಪೋವೊಂದುಲ್ಲೆ, ಯಾನ್ ಎಂಚ ಮುಲ್ಪ ಬದುಕುನೆ, ಇಂದು ಬೆಂಗಳೂರು ಬೇತೆ ರೆಗ್ಯುಲರ್ ಏನ್ ಬರ್ಪುಜಿ, ಈ ಜನಕ್ಲು ಪೂರ ಆಲ್ರೆಡಿ ಸೆಲೆಬ್ರಿಟಿ ಸ್ಟೇಟಸ್ ತಕ್ಲಿತ್ತಿನ ಅಕ್ಲೊಂಟಿಗೆ ಪೂರ ಎಂಚ ಬದುಕುನೆ ಇಂಚಿನ ಎಂಚಿನ ಯೋಚನೆ ಇತ್ತು ಅಂದ ಮೈಂಡ್ ಎಂಚಿನ ಯೋಚನೆ ಬತ್ತಿತ್ತು ಮೈಂಡ್.
ಯಾನ್ ರಡ್ಡ್ ಜನ ಉಲೈ ಉಲ್ಲೇರು ಪಾತ್ರ ಒಂದು ಪೊಲಿಂದು ತುನಗ ಬಿಗ್ ಬಾಸ್ ಸ್ಟೇಜಿಗೆ ಬನ್ನಗ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವ್ರನ್ನ ಅಂತಂಡು ಉಲೈ ಬತ್ತೆ.
ಆರನ್ ಎಂತಂಡ ಪೂರ ಕೆಲಸ ಸಕ್ಸಸ್.
ಅವು ಆ ಸಕ್ಸಸ್ಸೇ ಅವು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರನ್ನ ಕಾರ್ಣಿಕ ತಂಡ ಆ ಜನಕ್ಲು ಪೂರ ಸೋಮವಾರದಾನಿ ದೇವಸ್ಥಾನ ಪೋದು ಭಕ್ತಿಡ್ ಪ್ರಾರ್ಥನೆ ಮಂತನ ಎಡ್ಡೆ ಪ್ರಾರ್ಥನೆಗೆ ಅಂದ್ ಯಾನ್ ಶುರುಮ ಬಿಗ್ ಬಾಸ್ ವೇದಿಕೆ ಆಯ್ತು ಎಂಟ್ರಿ ಆನಾಗ ಸತ್ಯವಾದ್ಲೆ ನೆನ್ ಪನ್ಪೆ ಯಾನ್ ಬಿಗ್ ಬಾಸ್ಗ್ ಒಂಚೂರು ಇಂಚ ಪೋದು ಬತ್ತಂಡ ಯಾರು ಪಂಡ ಈ ಕೆಲವು ಬ್ಲ್ಯಾಕ್ ಆ ಯಾರು ಆತ ಯಾರು ಅವು ಒಂಜಿ ಮಲ್ಲ ಇಂದ ಎನ್ನ ಫ್ರೆಂಡು ಲಾಸ್ಟ್ ಟೈಮ್ ಸೀರಿಯಲ್ ಇಂದಿಟ್ಟು ಮಾತ ಕಲಾವಿದರು ಪೋದು ಬರ್ಪುನ ಎಲ್ಲ ಕೆತ್ತನ ಗೆಸ್ಟ್ ಆದ್ ಬರ್ಪಾರ ಆತ ಆ ಗೆಸ್ಟ್ ಆದ್ ಬರೋ ಅಯ್ಯೋ ಮಾರೆ
ಸಾವಿರ ವರ್ಷದ ಇತಿಹಾಸ ಉಂಡೆ. ಟಚ್ ಅಂಡ್ ಗೋ ಪೋದು ಬತ್ತನೆ ಯಾವ ನಮ್ಮ ನೆಂಚಿನ ಪುರ ಈ ಕಾಲೇಜ್ ಪುರ ಇಪ್ಪುನಾಗ ನಾಟಕಡು ಎರಗನವರಿಗೆ ಹಾಕಿದ ಜಸ್ಟ್ ಸ್ಟೇಜ್ ಬರ್ತ ಬೊನ್ನಲ್ಲೇ ಅವು ಯಕ್ಷಗಾನ ಪಕ್ಕಡ ಪಿದೈ ಪೋದು ಬತ್ತಲ ಅಂಚಿನ ಒಂಜಿ ಮೈಂಡ್ ಸೆಟ್ ಇತ್ತು ಹೊರಪ್ಪ ಸ್ಟೇಜ್ ಬರ್ತದಂದು ಅಂಚ ಇರ್ನ ಐಡಿಯಾ ಇತ್ತು ನಾನು
ಹಾ ಅಂಚನಿದ್ದಲ್ಲ ಅಂದ್ರೆ ಪೋದು ಬತ್ತ ಅಂಡ ಇಂದು ಕಂಟೆಸ್ಟೆಂಟ್ ಅದ್ರಲ್ಲಿ ಎತ್ತಿದೇರು ಅವತ್ತಂದೆ ಮೂಜಿನೇ ಕಂಟೆಸ್ಟೆಂಟ್ ಯಾನ್ ಪೋನಾಗ ಬಿಗ್ ಬಾಸ್ ಇಲ್ಲತದು ಮಸ್ತ್ ಖುಷಿ ಅಂಡ್ ಅಜ್ಜಿನ ನೆಂತೊಂಡೆ ಆ ಬತ್ತನ ಗೊತ್ತಿಜ್ಜಿ
ಅಂದಿರು ಪದೇ ಪದೇ ಅಜ್ಜಿನ ಎಂತ ದಾಯಿಗು
ಏ ಅಜ್ಜಿ ನನ್ನ ಎಂಕ್ ಲೈವ್ ಕೊರ್ನಾರ್ ಅಜ್ಜಿ ತೂಯಿನ ಪ್ರೀತಿ ಇಂದೆಟ್ಟು ಎಂಕ್ಲೆನ ಫ್ಯಾಮಿಲಿ ಎಂಚಿನುಂಡು ಆ ಒಗ್ಗಟ್ಟು ಅವು ಪೂರ ಅಜ್ಜಿನಿರ್ದತೆ ಕಲ್ತನ. ಅಜ್ಜಿ ಎಂಚ ಎಂಕ್ಲೆನ ತೂತೇರು ಅಕ್ಲೆನ ಆಶೀರ್ವಾದ ದಾದ ಉಂಡು ಅವೇ ಎಂಕ್ಲೆನ ಈತ್ ಮಿತ್ತಿಲೆ ಬತ್ತಾನೆ.
ನಿಖಿಲ ಫ್ಯಾಮಿಲಿ ಆನ್ಲ ಪನ್ಪುನಂತೆ ಆನ್ಲ ಬಾರಿ ಗಿಟ್ಟಡ ತೂತೆ ಎಂಕ್ಲ ನಿಖಿಲ ಫ್ಯಾಮಿಲಿ ಸುಮಾರು ಜನ ಎಂಕ್ಲೆಗ್ ಫ್ಯಾಮಿಲಿ ಫ್ರೆಂಡ್ಸ್ ಮಾಂತ ಫಂಕ್ಷನ್ ಬರ್ಪೇರು ಪೋಪೇರು ಪೂರ ಉಂಡು ಬಾರಿ ಖುಷಿ ಮಾತ ನಿಖಿಲ ಒಂಜಿ ಫ್ಯಾಮಿಲಿ ಜೊತೆಗಿತ್ತಿನ ಬಾರಿ ಖುಷಿ ಅಪ್ಪ ನಿಂಕ್ಲೆಗ್ಲ.
ಎಂಕಿತ್ತೆ ನಿಕ್ಲಿತ್ತ ಪಾತ್ರನಾಗ ಬಿಗ್ ಬಾಸ್ ಉಲೈಪುನಗಲ ಚೈತ್ರ ಚೈತ್ರ ಕಲೆ ಅಲ್ಲ ತುಳುಟು ಪಾತೆರ ಒಂದಿತ್ತ ಕೆಲವು ಇಂಗ್ಲೀಷ್ ಬರೋ ಬರೋಂದಿತ್ತಂದ್ರೆ ಅವಾಗ ಅವಾಗ ಎಂಕ್ಲೆ ಚೈತ್ರಕ್ಕೆ ಸುಮಾರು ಜನ ಬರೋಂದ್ವಿ ನೀವು ಇಂಗ್ಲೀಷಲ್ಲಿ ಮಾತ್ರ ನಾವು ಕನ್ನಡ ಅವಾಗ ಬಿಗ್ ಬಾಸ್ ಪನೊಂದಿಪ್ಪಾರೆ ಅವಾಗ ಅಪ್ಪಾಗ ಪಂಡ ಕನ್ನಡದಲ್ಲೇ ಇದು ಕನ್ನಡ ಶೋ ಕನ್ನಡದಲ್ಲೇ ಮಾತಾಡಬೇಕು ಅಂತ. ಆಂಡಲ ಇಂಗ್ಲೀಷ್ ಜರ ತುಳು ಪಾತೆರ್ದು ಇತ್ತ ಇಂಗ್ಲೀಷ್ ಫಸ್ಟ್ ಟೈಮ್ ಏನು ತುಳು ಇಂಟರ್ವ್ಯೂ ಬಂದು
ಅತ್ತೆ ಬಿ ಟಿ ವಿಲ ಒಂದು ಇತಿಹಾಸ ಫಸ್ಟ್ ಟೈಮ್ ತುಳು ಇಂಟರ್ವ್ಯೂ ಬಿ ಟಿ ವಿಲ ಕನ್ನಡ ಕನ್ನಡ ಮಾಧ್ಯಮನೇ ಫಸ್ಟ್ ಟೈಮ್ ಇಂದು ತುಳು ಒಂದು ಕನ್ನಡ ಚಾನೆಲ್ ಕನ್ನಡ ಪ್ರೈಮ್ ಚಾನೆಲ್ ತುಳು ಇಂಟರ್ವ್ಯೂ ಮಾಡ್ಕೊಂಡು ಫಸ್ಟ್ ಟೈಮ್ ಇಂದು.
ಅಂದ ಓ ಓಕೆ ಓಕೆ ಹಾಂ ಅಂದ ಸೂಪರ್ ಸೂಪರ್.
He are the first guest
ಯಾವ ರಡ್ ಜನ ಒಂಜಿ ಫಸ್ಟ್ ಒಂದು ಅಲ್ಪಲ ಎಲ್ಲ ಆತೆ ಬಿಗ್ ಬಾಸ್ ಅಡ್ಲ ಆತೆ ಎಲ್ಲದರಲ್ಲೂ ಇತಿಹಾಸ ಕ್ರಿಯೇಟ್ ಮಾಡಿದ್ದೀರಾ ಇತಿಹಾಸ ಕ್ರಿಯೇಟ್ ಮಾಡಿದ್ದೀರಾ ಬನ್ನ ಯಾನ್ ಫಸ್ಟ್ ಬೋದು ಕುಲ್ಲುಬೆ ಕನ್ಫೆಷನ್ ಬಿಗ್ ಬಾಸ್ಗೆ ಕೇಳಿಸ್ತಿಲ್ಲ ಅಂತ ಇತಿಹಾಸದಲ್ಲೇ ನೀವು ಮೊದಲು ಅಂತ ಬಿಗ್ ಬಾಸ್.
ಅಂದ್ ಅಂದ್ ಫಸ್ಟ್ ಒಂಜಿ ಕುಡ್ಲದ ಕೆಂಚಿನ ಪಂಡ ಮಿಸ್ ವರ್ಲ್ಡ್ ಅಂಡರ್ ವರ್ಲ್ಡ್ ಮಟ್ಟ ಮಾಂತ ಇಲ್ಲ ನಂಬರ್ ಒನ್.
ನಿಜ ಆ ಅವೊಂಜಿ ಅಲ್ಪದ ದೈವದ ಶಕ್ತಿಯಿಂದ ಪನೊಲತೆ ಎಂಕ್ಲೆ ಕುಡ್ಲ ಹೂವಂಡಲ್ ಬೇಲೆ ಇತ್ತನಲ್ಲ ಕುಡ್ಲದ ಇತ್ತನ ಆ್ಯಂಡ್ ತೊನ್ಗ ಅಂದ್ ಪನ್ಪೇರು. ಒಂಜಿ ಇಪ್ಪುಂಡು ಕುಡ್ಲದಕ್ಲು ಪನ್ಪುನ ಒಂಜಿ ಪ್ರೀತಿ, ಕುಡ್ಲದಕ್ಲು ಒಯ್ಕ್ಲ ಬೋಡಿ ಪೂಜೆರ್ ಅಂಚ ಆ ಒಂಜಿ ಕೆಲಸಡ್ ನಿಷ್ಠೆ ಇಪ್ಪುಂಡು ಒಂದು ಪನ್ಪುನ ಇಂದೆಟ್ ಏಪಲ ಕುಡ್ಲ ಕರಾವಳಿ ದಕ್ಲು ಇಪ್ಪೊಡು ಒಂದು ಪನ್ಪೇರು ಅವು.
ಈ ಹನುಮಂತ ದಾಯಿ ಇಷ್ಟ ಏನೇ ಸೈಜ್ ಮ್ಯಾಟರ್ಸ ಇಂಚಂದು?
ಅವು ಇಷ್ಟ ಎಂಚ ಆಯಿನ್ ದೋಸ್ತ ಇಷ್ಟ ಎಂಚ ಆಯ ಏರಂದು ಗೊತ್ತಿಜ್ಜಿ, ಬಟ್ ಆ ಪ್ಯೂರ್ ಪ್ಯೂರ್ ಹಾರ್ಟೆಡ್ ಆರೇನೆ ತೂನಾಗ ಎಂಕ್ ಯಾನ್ ಇಲ್ಲಲ್ಲಿ ಏರೆಲ್ಲ ಯಾನ್ ಅಣ್ಣ ಅಂದ್ ಮಂಜು ಮಂಜಣ್ಣ ಅಂದೆಲ್ಲ ಲೆತ್ತೊಂದಿಜ್ಜಾನ ಮಂಜು ಅವರೇ, ಚೈತ್ರ ಚೈತ್ರ ಅಲ್ಲ ಚೈತ್ರ ಅವರೇ ಅಂದ್ ಲೆತ್ತೊಂದಿದ್ದೆ, ಚೈತ್ರಕ್ಕ ಅಂದ್ ಲೆತ್ತೊಂದಿಜ್ಜಾಂಡ. ಅವು ಏಪಾಂಡಲ ಒಂಜಿ ದಿನ ಎಂಕ್ಲೆಗ್ ಓ ಅಂಡ ರೀಸನ್ ತನಗ ಐತ ಬಗ್ಗೆ ಪನ್ಪೇರು ಅಂಚನೆ ಬರ್ತದುಂಡು. ಅಲ್ಲ ಅಣ್ಣ ಅಣ್ಣ ಅಂತ ಕರಿತಾನೆ, ನಮಗೇನೆ ಇದು ಮಾಡ್ತಾರೆ ನಾಮಿನೇಟ್ ಮಾಡ್ತಾನೆ ಅಂಚ ಪೂರ ಬೈದುಂಡು. ಐ ಅಂಚಾದ ಯಾನ್ ಏರ್ನೆಲ್ಲ ಅಣ್ಣ ಅಂದ್ ಲೆತ್ತೊಂದು ಹನುಮಂತಣ್ಣನ ಅಣ್ಣ ಅಣ್ಣ ಅಂದ್ ಲೆತ್ತೊಂದಿತ್ತೆ. ದಯಮಂಡ ಹೆಂಗೆ ಗೊತ್ತುಂಡು ಆ ಜನ ಏಪಲ ಆ ಒಂಜಿ ಬಾಂಧವ್ಯನ ಈ ರೀತಿಗೆ ಯೂಸ್ ಮನ್ಪಾಯರ್ ಅಂತ ಪ್ಯೂರ್ ಹಾರ್ಟೆಡ್ ಮಾತೆಲ್ಲ ಪನ್ಪೇರೆ ಸ್ಟ್ರಾಟಜಿ ಬಂತೊಂದುಲ್ಲೆ ಭಯಂಕರ ಬುದ್ಧಿವಂತಿಕೆ ಉಂಡು. ಬುದ್ಧಿವಂತಿಕೆ ಇಪ್ಪುನವು ತಪ್ಪತ್ತು ಆಟಗು ಬೋರ್ಡ್ ಆಪುನ ಆ ಬುದ್ಧಿವಂತಿಕೆ ಬೇಕಿ ಬಾಕಿ ತಕ್ಲೆಗ್ ಹಾರ್ಮ್ ಆಪುಜಿ. ಆರಿಗೆ ಎಂಚ ಅನ್ಸುಂಡು ಐನ್ ಮಂತೊಂದುಲ್ಲೇರು ಖುಷಿ ಆಪುಂಡು. ಆರು ಎಂಕ್ ಗೆಂದೊಡೊಂದು ಮಸ್ತ್ ಆಸೆ.
Big boss first time family ಪೂರ ಬಣ್ಣಾಗ ಧನರಾಜ್ ಫ್ಯಾಮಿಲಿ ಫುಲ್ಲು ಜಾತ್ರೆ ಉಳೈ ಪಿಲಿನಲಿಕ್ಕೆ ಅವು ಇವು ಮಾಂತ ಐತುಂಡು. ಆ ಒಂಜಿ ಮೊಮೆಂಟ್ ಎಂಚ ಐತುಂಡು ಈತ ಜನ ಒಟ್ಟಿಗೆ ತೂದು ಸುಮಾರು ಒಂಜಿ ರಡ್ಡು ಮೂಜಿ ತಿಂಗಳ ಕೊರಾನೆ ಫ್ಯಾಮಿಲಿ ತೂಪುನೆ ಆತ ಜನ ಒಟ್ಟಿಗೆ ಉಳೈ ಬರ್ಪುನೆ ಈರ್ನಲ ಫ್ಯಾಮಿಲಿ ಈತಂಡೆ ಬತ್ತಜಿ ಪತ್ತೊಂಜಿ ಸೀಸನ್ ಈರ್ನ ಫ್ಯಾಮಿಲಿ ಒಂಜಿ ಆತ ಜನ ಬತ್ತನೆ ಒಂಜಿ ಮಸ್ತ್ ಗಮ್ಮತ್ತದ ಒಂಜಿ ನಲಿಕೆ ಅಲ್ಪ ಎಂಚ ಐತುಂಡು ಆ ಮೊಮೆಂಟ್?
ಬಿಗ್ ಬಾಸ್ ಯಾನ್ ಒಂಜಿ ಎನ್ನ ಫ್ಯಾಮಿಲಿನ ಮಸ್ತ್ ರೆಸ್ಪೆಕ್ಟ್ ಮನ್ಪೆ. ಫ್ಯಾಮಿಲಿ ದಾದಿ ಯಾನ್ ಈತ ಮಿತ್ತು ಬತ್ತನೆ. ಎಂಕ್ ಫ್ಯಾಮಿಲಿ ಬನ್ನಾಗ ಎಂಕ್ ಯಾನ್ ಎಕ್ಸ್ಪೆಕ್ಟೇ ಮಂತಿಜ್ಜಂಡ್. ಯಾನ್ ಬಿಗ್ ಬಾಸ್ಗೆ ಬನ್ನಾಗಲ ದೇವರೇ ಫಿನಾಲೆವರೆಗೂ ಇದ್ದರೆ ಸಾಕು, ಅಲ್ಲಿ ಒಂದು ವಿಶಸ್ ಅಂತ ಬರುತ್ತಲ್ಲ, ವಿಶಸ್ ಅಂತ ಬರುವಾಗ ನಾನು ನನ್ನ ಫ್ಯಾಮಿಲಿಯವರು ಈ ಮನೆಗೆ ಬರೋ ಥರ ಮಾಡಬೇಕು ಅಂಚಪುರಕ್ಕೆ ಏನೊಂದಿತ್ತೆ. ಹೌದಾದನ ಆ ಪ್ರಾರ್ಥನೆ ದೇವರಡ ಮಂತೊಂದಿತ್ತೆನಾ ಬಿಗ್ ಬಾಸ್ಗೆ ಮಂತೊಂದಿತ್ತೆನಾ ಗೊತ್ತಿಜ್ಜಿ. ಬಿಗ್ ಬಾಸ್ ಐನ್ ಕೇನ್ ಕೇನೊಂದೇರ ಅಂದ್ May be ಗೊತ್ತಿಜ್ಜಿ.
May be.
ಆ ಎಂಗ್ಲೆನ ಉಲೈದ ಪಾತೆರನ್ನು ಕೇನೊಂದು ಆ ಎಂಕ್ ಅಂಚಿನ ಸರ್ಪ್ರೈಸು ಯಾನ್ ಎಕ್ಸ್ಪೆಕ್ಟೇ ಮಂತಿಜ್ಜಾನೆ. ಯಾನ್ ಅಪ್ ಅಪ್ಪ ಅಮ್ಮ ಆತನ ಬಾಲೆ ಎನ್ನ ಬಡೇದಿ ಬರ್ಬೇರು ಪನ್ಪನ ಒಂಜಿ ಎಕ್ಸ್ಪೆಕ್ಟೇಷನ್ ಇತ್ತೆ. ಈತ್ ಜನನ್ ಎದುರು ಉಂತಾದ್ ಇಂಚ ಸ್ಲೋ ಮೋಷನ್ ಇಂಚ ಬರ್ನಾಗ ಓ ಇತ್ತೆಲ್ಲ ಬಿಗ್ ಬಾಸ್ ಪೋನ ಯಾವ ರಿಮೈಂಡ್ ಮನ್ಪೇರು ಬನ್ನ ಆ ಸಿಚುವೇ ಆ ಒಂಜಿ ಮೊಮೆಂಟ್ನ ಎಂಜಾಯ್ ಮಲ್ಪ ಮಾತೆರ್ನ ತೂದು ಒಪ್ಪ ಎಂಕ್ ಗೊತ್ತೇ ಇಜ್ಜಿ ಅಕ್ಲು ಈತ್ ಬೇಗ ಪೋಪೇರು ಅಂಚ.
ಯಾನ್ ಇತ್ತಿನ ಟೈಮ್ ಯಾನ್ ಪಾತೆರ್ದಿನ ಇಜ್ಜಾಕ್ಲೆಡ ಎರಡಲ್ಲ ಯಾನು ಎಂಕ ಪಾತೆರೋಡ ಎಂಚಿನ ಮನ್ಪೊಡು ದಾಯಿ ಇತ್ತು ಪ್ರೀತಿ ತೋಪ ಬರ ಬಿಗ್ ಬಾಸ್ ಪನ್ಪುನೆಲಕ್ಕ ಮಸ್ತ್ ಬಣ್ಣ ಮಸ್ತ್ ಖುಷಿ ಅಂಡ್ ಬೊಕ್ಕ ಫ್ಯಾಮಿಲಿ ಮಾತ್ರ ಇಪ್ಪೆರ ಬೊಡೆದಿ ಬೊಡೆದಿ ಬತ್ತಾಳ ಬಾಲೆ ಉಲೈ ಬರಿಯರ್ ಇಪ್ಪುಜ ಅಂದನೆ ಅಂತುಂಡೆ ಬೊಕ್ಕ ಬಾಲೆನ್ಲೆ ತಂದು ಬತ್ತಾರೆ ಬಾಲೆನ್ ತೋಪಾರೆ
ಅವು ಬಾಳ ಒಂದು ಇಮೋಷನಲ್ ಮೂಮೆಂಟ್.
ಅಂದ್ ಯಾನ್ ಪನ್ಪುನೆ ಏಪಲ ಬಾಲೆಗ್ ಇತ್ತೆ ಎಲ್ಲೆ ಜೋಕ್ಲೆಗ್ ಓ ಅಂಡ ಸ್ಟೇಜ್ ತಿಕ್ಕೊಂಡು ಬಂದಾಗ ಎಂಕ್ಲೆನ ಮೊಸರು ಕುಡಿಕೆ ಅಥವಾ ಗಣೇಶೋತ್ಸವ ಪೂರ ಆ ಒಂಜಿ ಸ್ಟೇಜ್ ತಿಕ್ಕೊಂಡು ಪಾತೆರ್ರೆ ಜೋ ಫಸ್ಟ್ ಸ್ಟೇಜ್ ಹೋಗ್ಬಂದು ಎನ್ನ ಮಗಳಿಗೆ number one reality show the stage ತಿಕ್ಕದು, ಬಿಗ್ಗೆಸ್ಟ್ ಸ್ಟೇಜ್.
Correct correct ಮಲ್ಲ ಸ್ಟೇಜ್ ಅಂದ್ ಬಿಗ್ಗೆಸ್ಟ್ ಸ್ಟೇಜ್ ಅವೇ
ಆ ಮೂಲಕ ಬಿಗ್ ಬಾಸ್ the ಮುಖಾಂತರ ಎನ್ನ ಬಾಲೆನ ಇಡೀ ಕರ್ನಾಟಕ ತುಯರೆ ಅಕ್ಲಡ ಯಾನ್ ನಟ್ರೆ ಎನ್ನ ಬಾಲೆಗೆ ನಿಕ್ಲೆನ ಪೂರ ಆಶೀರ್ವಾದ ಪ್ರೀತಿ ಇಪ್ಪಾಡಂದು ಯಾನ್ ನಟ್ಟನು.
ಅಂದ್ ಒಂಜಿ ಹೈಟ್ ಆಫ್ ಸೆಲೆಬ್ರೇಷನ್ ಅಂಡ್ ಅವಾದೊಂಜಿ ರಡ್ಡು ವಾರಾಗ ಪಿದೈ ಬರ್ಪುನೆ ಒಂಜಿ height of depression, low low of depression, ಅವೊಂಜಿ ಕಣ್ಣೀರು ಅವು ದಾಯಿ ಕಣ್ಣೀರು ಬತ್ತನೆ ಧನರಾಜಿಗೆ
ಹ್ಮ್ ಹಾಂ ಇಜ್ಜಿ ಅವು ಬತ್ತನೆತ್ತು ಅವು ತನ್ನ ಆಪುಂಡು ಎಮೋಷನ್.
ಇಮೋಷನ್.
ಯಾನ್ ಇತ್ತಿನ ಯಾನ್ ಬದುಕುದನ ರೀತಿ ಅಂಚಾನೆ ಯಾನ್ ಫ್ಯಾಮಿಲಿ ಒಟ್ಟಿಗೆ ಇಪ್ಪನಾಗಲ್ಲ ಏನೊಂಜಿ ಲಡಾಯಿ ಅಥವಾ ಒಂಜಿ ಸಿಚುವೇಶನ್ ಫೇಸ್ ಮಂತನ ಒಂಜಿ ಸಿಚುವೇಶನ್ ಇತ್ತಡ ಇಂಚಿ ಪೋದು ದಾಯ ನಮಕ್ ಪನ್ಪುನ ಎನ್ನ ಎಂಕೀತೆ ಯಾರು ಪನ್ಪುನ ಲೆಕ್ಕ ಇತ್ತೊಂದಿತ್ತನೆ. ಆ ಸಿಚುವೇಶನ್ ಬಂದಾಗ ಅಲ್ಪ ಪಿದೈ ಇಪ್ಪನಾಗ ಏರಾಂಡಲ ಗೈಡ್ ಇತ್ತೇರು ಏರಾಂಡಲ ಏನ ಫ್ರೆಂಡ್ಸ್ ಏನೊಂದಿದ್ದೆ ಫ್ಯಾಮಿಲಿ ಏನಂದೆ ಅಥವಾ ನಿನ್ನ ಬಡಿದಿಡ ಗೈಡ್ ತಂದು ಈ ಸಿಚುವೇಶನ್ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಏನೊಂದಿತ್ತೆ. ಬಟ್ ಅಲ್ಪ ಯಾನ್ ಒರಿಯೇ ಅವು ಪೂರ ಎಂಕ್ ಒಂಚೂರು ಹೆಟ್ಟಿಕಂಡು ಬೊಕ್ಕ ಒಂಜಿ ಗೂಡು ಇಪ್ಪುನ ಭಯಂಕರ ಚಾಲೆಂಜ್ ಅವು ಮೈಂಡ್ ಮೆಂಟಲಿ ಸ್ಟ್ರೆಂತ್ ಬೋರ್ಡು. ಈ ಸ್ಟ್ರೆಂತ್ ಪತ್ತೊಂದು ಯಾನ್ ಯಾನ್ ಆ್ಯಕ್ಚುಲಿ ದೋಸ್ತಾಡಲ ಪಂಡೆ, ಏ ಇನ್ನೊಂದು ವಾರ ಇರೋದು, ಇನ್ನು ಯಾರು ಹೋದ್ರು ಬೇಜಾರು ಮಾಡ್ಕೊಳ್ಳುವಂಥದ್ದಿಲ್ಲ, ನೀನು ಹೋದ್ರು ಬೇಜಾರು ಮಾಡ್ಕೊಳ್ಬೇಕಂತಿಲ್ಲ, ನಾನು ಹೋದ್ರು ಬೇಜಾರು ಮಾಡ್ಕೊಳ್ಬೇಕಂತಿಲ್ಲ, ನಾನು ಆಟ ಆಡ್ತಾ ಇದ್ರೆ ಆಯಿತು, ಯಾಕಂದರೆ ಒಂದು ವಾರದಲ್ಲಿ ಸಿಗ್ತಾರೆ ಹೊರಗೆ ಅಂತ ಇಂಚನೇ ಬಂಡದು ಬತ್ ಇತ್ತೆ ಆ ಹನುಮಂತನಲ್ಲ ಅಂಚನ. ಬಟ್ ಆಯ್ಜಿ ಎಂಕ್ ಅಲ್ಪ ಪಿದೈ ಬನ್ನಾಗ ಆ ಸಿಚುವೇಶನ್ ಮಾತೆರ್ನ ತೂದು ಈ ಆ ಬಿಗ್ ಬಾಸ್ ಪನ್ಪನ ಒಂಜಿ ಅವಕಾಶ ಅವು ಇಡೆಗೆ ಎಂಡ ಒಂದುಂಡು. ಬೊಕ್ಕ ಎನ್ನ ದೋಸ್ತ ಮಿತ್ತ್ ಬನ್ನ ಬನ್ನಗಲಾತ ಅಲ್ಪ ಕುಲ್ಲೊಂದು ಸ್ಟೆಪ್ಡ್ ಕುಲ್ಲೊಂದು ಯಾನ್ ಚ ಯಾನ್ ಒಟ್ ಕುಲ್ಲೊಂದುಲ್ಲೆ ಆಯ್ ಅಲ್ಪ ಕುಲ್ಲುದೆ ಇತ್ತೆ ಒಂಚೂರು ಪೊರ್ತುಡು ಯಾನ್ ಪೋಪೆ ಪನ್ಪುನ ಒಂಜಿ ಫೀಲ್ ಆವೊಂದಿತ್ತನೆ. ಮಾತೆಲ್ಲ ಆ ಟೈಮುಡು ಏನಂಕ್ ಮಸ್ತ್ ಜನ ಪಂಡೇರ್ ತುಂಬ ಫೀಲ್ ಆಯ್ತು ಅಂದು. ಬಟ್ ಯಾನ್ ಫುಲ್ ನರ್ವಸ್ ಆದಿತ್ತೆ. ಎಂಕ್ ಒಂಚೂರು ತರೆಟ್ ದಾದ ಯೋಚನೆ ಬರೋಂದಿತ್ತು ಪಂಡ ಜನಕ್ಲು ಪೂರ ಏನನ್ ಆಂಡ್ ಏನನ್ ಯಾನ್ ಮಂತನ ತಪ್ಪುಗು ಈ ಶಿಕ್ಷೆ ಕೊರೊಂದುಲ್ಲೇರು, ಯಾನ್ ಈ ಶಿಕ್ಷೆನ ಎಕ್ಸೆಪ್ಟ್ ಮಂತೊಂದು ಜನಕ್ಲೆನೆ ಬರ್ತದೆ ಯಾನ್ ಕಾರು ಬುರ್ದು ಸ್ವಾರಿಕೆ ನೋಡೊಂದಿತ್ತೆ. ತೂನಗ ಜನಕ್ಲು ಪೂರ ಎಂಚಿನ ರೆಸ್ಪಾನ್ಸ್ ಪಂಡ ಓ ಈ ಪೂರ ಪಾಸಿಟಿವ್ ದೆತ್ತೊಂತಾರೆ. ಕೆಲವು ಹನುಮಂತನ್ನಾಗ ಪೂರ ಹನುಮಂತನ್ನ ಮೋಕ್ಷತನ ಬದಲು ಧನರಾಜಿನ ದೆತ್ತೊಂಡಿತ್ತು ಅಂಚ ಪೂರ ಪನೊಂದಿಲ್ಲ. ಯಾನ್ ಅಕಸ್ಮಾತ್ ಅಲ್ಪ ದೆತ್ತೊಂದಿರ ಚಾನ್ಸ್ ಇಜ್ಜಿ. ಹನುಮಂತನ ದಾದ್ ದೆತ್ತೊಂದೇರು ಡಿಸಿಷನ್ ಅವು ಕರೆಕ್ಟ್ ಉಂಡೊಂದು ಕರೆಕ್ಟ್ ಉಂಡೊಂದು ಅಪ್ಪಂಡ ದಾಯ ಪಂಡ ಹನುಮಂತನ ದೆತ್ತೊನ್ನ ಡಿಸಿಷನ್ ದಾಯ ಕರೆಕ್ಟ್ ಉಂಡೊಂದು ಪನ್ಪ ಪಂಡ ಯಾನು ಆ ವೀಕ್ ನಿಕ್ಲೆಗ್ ಪಿದೈತುನಾಗ ಯಾನ್ ತಪ್ಪು ಅಂತದೆ ಪನ್ಪುನವು ಮ್ಯಾಟ್ರ್ ದಾಯ ಒತ್ತೊಂದೇ ಪನ್ಪುನವು ಎಡ್ಡೆ ರೀತಿಡ್ ಪ್ರಾಜೆಕ್ಟ್ ಆದಿಪ್ಪು. ಬಟ್ ಅಲ್ಪ ಹನುಮಂತಣ್ಣೇ ದಾದ ತೂಪೇರ್ ಪಂಡ ಆ ಮಿಡ್ ವೀಕ್ ಎಲಿಮಿನೇಷನ್ನೇ ರದ್ದಾತಂಡು. ಅಕ್ಲಿಗ್ಲ ಒಂಜಿ ಸಲ ವಾರ್ನಿಂಗ್ ಬರ್ಪುಂಡು, ರದ್ದಾದ್ರೂ ಆಗ್ಲಿ ನಾನು ಉಸ್ತುವಾರಿ ಇದು ತೀರ್ಮಾನ ಕೊಡಲ್ಲ ಅಂದಾಗ ಬಿಗ್ ಸುದೀಪ್ ಸರ್ ಬತ್ತು ಪನ್ಪೇರು, ನಿಮಗೆ ಎಷ್ಟೇ ಫಾಲೋವರ್ಸ್ ಇರಲಿ ನಾವು ಹೊರಗಾಕ್ತೀನಿ, ಇಂಥ ಈ ಥರದ ಮಾತುಗಳು ಬಂದರೆ ರದ್ದಾಗ್ತೇನೆ ಅಂತ ಹೇಳಿದರೆ. ಆ ಪೂರ ಪಾಯಿಂಟ್ಸ್ ತಂದು ಏನನ್ನಾರು ಸೆಲೆಕ್ಟ್ ಮಂತಿಜೇರು. ಅಕಸ್ಮಾತ್ ಏನನ್ನು ಸೆಲೆಕ್ಟ್ ಮಂತಂಡಲ್ಲ ಯಾನ ಅಕ್ಸೆಪ್ಟ್ ಮಂತದ್ದು ಆಯನ ಅಂದ್ ಪಂಡ ಎಂಕ್ ಆ ಫೀಲ್ ಇತ್ತದಂಡು. ಬೊಕ್ಕ ಎಂಕ್ ಅಂಚ ಪೋಯರ ಇಷ್ಟ ಇಜ್ಜಿ. ಆ ವೀಕ್ಡ್ ಸೇವ್ ಅದು ಯಾನ ಒಂಜಿ ಎಡ್ಡೆ ಗೊಬ್ಬುದು ಐನ್ ಆ ಆ ಟೈಮ್ಡ್ ಪ್ರೂವ್ ಮಂತದ್ದು ಅಲ್ಪ ಕುಲ್ಲುದು ಎನ್ನ ದೋಸ್ತ ಎನ್ನ ಪುದರ್ದೆ ತೊಂದನ್ನ ಯಾನೆ ಒತ್ತೊಂದೆ ಅಂಚನೆ ಪೋಯರೆ ಇಷ್ಟಪತ್ತ.
ಒಂಜಿ ಲಾಸ್ಟ್ ಕ್ವಶನ್, ಈ ಊರ್ದ ಹುಡುಗರಿಗೆ ಪೂರ ಒಂದು ಸ್ಟೇಜ್ ತಿಕ್ಕುಜಿ, ನಮಕ್ ಬುಳೆಯರ ಅವಕಾಶ ಇಜ್ಜಿ, ಬೆಂಗಳೂರು ಪೋಡು ಮುಂಬೈ ಪೋಡು ಪನ್ಪುನ ಕಾನ್ಸೆಪ್ಟ್ ಮೈಂಡ್ ಉಂಡಾಕ್ಲೆ ದುಂಬುಡ್ದುಕಲ ಐಕ್ ಈರ್ದಾಯ್ತ ಪಂಡ್ರ ಅಂಚಿನ ಒಂಜಿ ಆನುಲೆಗ್ ಏರೆ ಪೂರ ಎಂಕ್ಲೆಗ್ ಡಿಪ್ರೆಷನ್ ಇರತ್ತೆ, ಡಿಪ್ರೆಷನ್ ಎಂಕ್ಲೆಗ್ ಸ್ಟೇಜ್ ತಿಕ್ಕುಜಿ ಪನ್ಪುನ ಅವಕಾಶ ತಿಕ್ಕುಜಿ ಪನ್ಪುನ ಒಂಜಿ ನೆಟ್ಟು ಇರತ್ತ, ಅಕ್ಲೆಗ್ ದಾಯ್ತ ಪಂಡ್ರೆ ಇಷ್ಟಪಡ್ತಾರೆ.
ಅವಕಾಶ ತಿಕ್ಕುನ ಟೈಮ್ ತಿಕ್ಕೊಂಡು ಆ ಅವಕಾಶಕ್ಕೋಸ್ಕರ ಕಾಪೊಡು. ಎಂಕ್ ಇತ್ತೆ ಪಂಡ ದುಂಬುದ ಪೂರ ಅವಕಾಶ ಪೂರ ಎಂಚೆತ್ತನ ಪಂಡ ಎರಾಂಡಲ ಫಿಲ್ಮ್ ಅಂತ ನಕ್ಲೆನೊಟ್ಟಿಗೆ ಪೋದು ಸೇರೋ ನೋಡು ಅಂಚ ಆ ಇಂದ ಇಪ್ಪಂಡೆ. ಬಟ್ ಇತ್ತೆ ಸೋಷಿಯಲ್ ಮೀಡಿಯಾ ಏತ್ ಫಾಸ್ಟ್ ಆದ ಬುಳೆದನು ಪಂಡ ಎನನೆ ಯಾನ್ ಪ್ರೂವ್ ಅಂತನೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಐದು ಪ್ರೂವ್ ಮಂತನೆಡ್ದು ಜನಕ್ಲೆ ಲೈಕ್ ಮಂತನೆಕ್ ಜನಕ್ಲೆ ಸಪೋರ್ಟ್ ಎಂಕ್ ಗಿಚ್ಚಿ ಗಿಲಿ ಗಿಲಿ ಅವಕಾಶ ತಿಕ್ಕೊಂಡು ಬೊಕ್ಕ ಬಿಗ್ ಬಾಸ್ ಅವಕಾಶ ತಿಕ್ಕೊಂಡು. ಈ ಅವಕಾಶ ಪನ್ಪುನವನು ಕೆಲವೊಂದ್ಸಲ ಈ ಟೈಮ್ ನಮಕ್ ನಾವು ನಮ್ಮನೆ ಕ್ರಿಯೇಟ್ ಮಂತನು.
ಕ್ರಿಯೇಟ್ ಮಾಡ್ತಾರೆ.
ಬೊಕ್ಕ ಬೊಕ್ಕೊಂಜಿ ಪನ್ಪೆ ಕೆಲವುದಕ್ಲೆ ಇಂದೊಂಜಿ ಅವಕಾಶ ಎಂಟರ್ಟೈನ್ಮೆಂಟ್ ಆದಿಪ್ಪು, ಕೆಲವುದಕ್ಲೆ ಬೇಲೆ ವಿಷಯ ಇಪ್ಪು ಹೆಂಗೆ ಕಲ್ತದೆ ಬೇಲೆ ತಿಕ್ಕುಜಿ ಬೇಲೆ ತಿಕ್ಕುಜಿ ಇಂದ್.
ಆ ಟೈಮುಡು ವಾ ಬೇಲೆಲ್ಲ ಎಂಕಲ್ ಲಯ ಇಷ್ಟ ಮಂತೊಂದೇ ಬೇ ಬೇನೋಡು ನಮಕ್ ನಮ್ಮ ಮನ್ಪುನ ಬೇಲೆ ಹೂವೇ ಆದಿಪ್ಪಡು ಅವು ಬಾಕಿ ತಕ್ಲು ತೂದು ತೆಲಿಪೇರು ಅಂಚಿನ ಪೂರ ಭಾವನೆ ದೀವಂದೆ ಎನ್ನ ಬೇಲೆ ಎನ್ನ ಜೀವನಗೋಸ್ಕರ ಎಡ್ಡೆ ರೀತಿಡ್ ಮಂತೊಂದರ್ಲೆ ಪನ್ಪುನ ಒಂಜಿ ಗರ್ವಡ್ ಹಾ ಗರ್ವಡ್ ಬೆಂದು ಪೋಂಡ ಆ ದೇವೆರುಂಡತೆ ಎಂಕ್ಲು ಮಂತನ ಬೇಲೆಗ್ ದಾದಾಂಡ ಒಂಜಿ ಸಕ್ಸಸ್ ಕೊರ್ತೆ ಕೊರ್ಪೇರು.
ಪಾಲಿಗೆ ಪಂಚಂಪ ನೋಡು
ಐಕ್ ಒವ್ವೇ ಬೇಲೆ ಮಂತಂಡಲ್ಲ ಎಂಕ್ ಅವಕಾಶ ಇಜ್ಜಿ ಅವಕಾಶ ಇಜ್ಜಿ ಇಂದ್ ಕೊರಗುನ ಬದಲು ತಿಕ್ಕನ ಬೇಲೆನ ಎಡ್ಡೆಡ್ ಖುಷಿಟ್ಟು ಮಂತಂಡ ಒಂಜಾತು ಒಂಜಿ ನೆಮ್ಮದಿಡ್ಲ ತಿಕ್ಕೊಂಡು ಆ ನೆಮ್ಮದಿಡ್ ಎಂಕ್ಲೆಗ್ ಒಂಡ ಅವಕಾಶ ಅಲ್ಲ ಬರೋಂದು ಪೋಪುಂಡು. ದೇವೆರೆ ನಂಬ್ಲೆ ಏನ ಎನ್ನ ಬೇಲೆಡ್ ಒಂಜಿ ಸೆವೆಂಟಿ ಪರ್ಸೆಂಟ್ ಎನ್ನ ಬೇಲೆ ನಂಬೆ, ಅಥವಾ ಸಾರಿ ತರ್ಟಿ ಪರ್ಸೆಂಟ್ ಎನ್ನ ಬೇಲೆ ನಂಬೆ, ಸೆವೆಂಟಿ ಪರ್ಸೆಂಟ್ ದೈವ ದೇವೇರ್ನ ಆಶೀರ್ವಾದನೆ.
ಬೇಲೆ ಸೆವೆಂಟಿ ಪರ್ಸೆಂಟ್ ದೈವ ಆಶೀರ್ವಾದ. Thanks ಇರಗೆ ಮಸ್ತ್ thanks. ಈತ್ನೆಟ ನಮ್ಮ ಬಿ ಟಿ ವಿಡ್ ಫಸ್ಟ್ ತುಳು ಇಂಟರ್ವ್ಯೂ, ಫಸ್ಟ್ ತುಳು ಗೆಸ್ಟ್ ಅದು ಪಾತೆರ್ನೆಗೆ. ನನ್ನ ಕನ್ನಡ ಇಂಟರ್ವ್ಯೂ ಉಂಡು ನಮ್ಮ ವೀಕ್ಷಕರ ಪನ್ಪ ದಯಪಣ ನಮ್ಮ ತುಳುಟು ಮುಗಿಪಾವಜ. ಕನ್ನಡ ಧನರಾಜ್ ಪಿರಾ ಪಾತೆರ್ವೇರು ಅವಳ ಲೈವ್ ಬರ್ಪುಂಡು. ಧನರಾಜ್ ನಿಕ್ಲ ಕ್ವಶನ್ ಇತ್ತನಲ್ಲ ಕೇಣೋಲಿ ಧನರಾಜನ ಮನಸ್ಸು ಇಂಚಿನ ಇನ್ ಕನ್ನಡ ಮನ್ಪುಳಿ ದಯಪಂಡ ಅಪ್ಪೆ ಭಾಷೆ ಎಕ್ಸ್ಪ್ರೆಷನ್ಗೆ ಮೋಸ್ಟ್ ಇಂಪಾರ್ಟೆಂಟ್. ಈಗ ಆತಿ ಎಕ್ಸ್ಪ್ರೆಷನ್ ವಾ ಭಾಷೆಲ್ಲ ಬರ್ಪುಜಿ. ಅಂಚದ್ ನಮ್ಮ ತುಳುಟು ಪಾತೆರಿಯ ಫಸ್ಟ್ ಅದು ಧನರಾಜರಿಗೆ ಆರಕ ನಂಬುನ ದೈವಲು ದೇವರು ಮಾಲಿಂಗೇಶ್ವರ ನನಾತ ಅವಕಾಶ ಕೊರಡು, ನನಾತ ಮಲ್ಲ ಸ್ಟೇಜ್ ಕೊರಡು, ವಿಶ್ವಮಟ್ಟದ ಮಿಂಚಾಡಂದು ಪಂಡ ನಮ್ಮ.
ಹಾಂ ದೇವೆರ್ thank you.